ಲೋ ಪ್ರದಿ, ಈಗ ನೋಡು ಕಟಿಂಗ್ ಹಿಂಗ್ ಮಾಡಿಸ್ಕೊಂಡಿದೀವಿ. ಹ್ಮ್, ಎಲ್ಲ ಸ್ಪೈಕ್ ಎತ್ತವನಲ್ಲ ಮ್ಯಾಕ ಒಯ್ಯ. ಒಂದಿಷ್ಟು ಬಿಡು ಅಂದ್ರೆ ಉದ್ದುದಕ್ ಬಿಟ್ಟವನೆಲ್ಲ ಕೂದ್ಲ. ಏನ್ಲ ಮಾಡೋದಲ್ಲೋ ಪ್ರದಿ? ಹಾ, ನಮ್ಮನೆಗಂತೂ ಹಿಂಗೆ ಕಟಿಂಗ್ ಮಾಡಿಸ್ಕೊಂಡ್ರದ್ ನೋಡಿರೆ ಸರಿಯಾಗಿ ಬೈತಿ ಕಣ ನಮ್ಮ ಅಮ್ಮಯ್ಯ. ಹ್ಞೂ, ಕಟಿಂಗ್ ಮಾಡಿಸ್ಕೊಂಡಿದ್ದು ಒಂದು ವಾರ ಆಗಿಲ್ಲ, ತಿರ್ಗಾಲಿ ಬೆಳೆದೇವೆ ಅಂತಾನ ಬೈತೈತಲ್ಲೋ. ಏನ್ಲ ಮಾಡೋದು ನೋಡು, ನಿನ್ನ ಹೆಂಗನ ಕರೆಕ್ಟ ಮಾಡ್ಯಾವ ಹಣೆ ಮೇಕೆ. ನನ್ನ ನೋಡು, ಎಲ್ಲ ಮ್ಯಾಕ್ ಎತ್ತೇವ್ ನಿಂಗೆ ಸ್ಟೈಲಾಗಿ.
ಹ್ಮ್, ಸರಿಯಾದ ನನ್ನ ಮಗ ಕಣ ನೀನು. ಹ್ಮ್, ನೀನೇ ತಾನೇ ಹೇಳಿದ್ದು ಅಣ್ಣ ನನಗೆ ಸ್ಟೈಲಾಗಿ ಮಾಡೋಣ, ಹೆಬ್ಬುಲಿ ಕಟಿಂಗ್ ಮಾಡೋಣ, ಮ್ಯಾಕ್ ಎತ್ತಣ, ಮ್ಯಾಗಳವು ಜಾಸ್ತಿ ಉದ್ದಕ್ಕೆ ಬಿಡೋಣ ಅಂತ ಹೇಳೋದು ಇವನೇ ಆಗ್ಯವನೇ. ಇವಾಗ ಬಂದಿಲ್ಲಿ ಅವಣ್ಣ ಇನ್ನೇ ಬೈಕ್ ಅಂತಾನೆ. ಅವಣ್ಣ ಎಷ್ಟು ಚೆನ್ನಾಗಿ ಮಾಡ್ತಿದ್ ಗೊತ್ತೇ ಕಟಿಂಗ? ನಾನೀಗ ನೋಡಲ್ಲ ಎಷ್ಟು ಚೆನ್ನಾಗಿ ಮಾಡೈತಿ. ನಿನ್ನವೆಲ್ಲ ಮ್ಯಾಕ್ ಎತ್ತೆ ಕಣೋ. ಹ್ಞೂ, ನೋಡಲ್ಲಿ ಎಲ್ಲ ಹಿಂಗೆ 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 ಕೊಕ್ಕೆ ಕೊಕ್ಕೆ ಇದ್ದಂಗೆ ಎದ್ದೇವೆ. ಬಾ ಮೇಷ್ಟ್ರು ಬೈತಾರೆ, ಇಲ್ಲಿ ನಿಮ್ಮ ಅಮ್ಮಯ್ಯ ನಿಮ್ಮ ಅಜ್ಜಿನೂ ಏನಿಲ್ಲ, ಆ, ಬೈತಾರೆ. ಹಂಗನ ಮಾಡ್ಕೊ ಹೋಗು.
ಲೋ ಪ್ರದೇ, ಏನಾದ್ರೂ ಐಡಿಯಾ ಕೊಡಲ್ಲಲೋ, ಇಲ್ಲಾಂದ್ರೆ ನಮ್ಮ ಮನೆಗೆ ಬೈತಾರ್ ಕಣಲ್ಲ. ಹ್ಮ್, ಹಿಂಗೆ ಉದ್ದಕ್ ಬಿಟ್ಕೊಂಡು ಹೋದ್ರೆ ಬೈತಾರ್ ಕಣಲು. ಏನಾದ್ರೂ ಐಡಿಯಾ ಕೊಡಲ್ಲ.
ಲೋ ಲೋ ಮಂಜ, ಒಂದು ಐಡಿಯಾ ಒಂದು ಐಡಿಯಾ ಕಣೋ. ಏನ್ ಗೊತ್ತಾ? ಅಲ್ಲ ಹೋಗ್ತೀವಲ್ಲ, ಊರ್ ಮಗ್ಲಿಗೆ ಹೋಗ್ತೀವಲ್ಲ, ಆ ಟ್ಯಾಂಕ್ ಇರ್ತೈತಲ್ಲ, ನೀರ್ನಾಗೆ ಆ, ನೀರೆಲ್ಲ ನೆನಸ್ಕ ತಲೆನ ನೆನಸ್ಕೊಂಬಿಟ್ಟು ಕೈಯಾಗ ಎಲ್ಲ ಹಿಂಗ್ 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 ಅಂದ್ಕ ಎಲ್ಲ ಬಗ್ತಾವ್ ಕೂದ್ಲು. ಆವಾಗ ತುಂಡುಗ್ ಮಾಡ್ಸೋರೆ ಮಂಗ್ ಕಾಣ್ತೈತಿ. ಆ ಇವಾಗ ಆ, ಹೋದ ತಕ್ಷಣ ಬೈಯಲ್ಲ, ಬೇಕಾದ್ರೆ ಬೈನಾಗ ನೋಡ್ತಾರಲ್ಲ, ಆಮೇಲೆ ಬೈದ್ರು ಬೈಲಿ ಒಂದ್ಸಲಿ ನೋಡಿರ್ತಾರಲ್ಲ, ಆಮೇಲೆ ಏನು ಮಾಡೋಕ್ಕಾಗಲ್ಲ. ನೀರೆಲ್ಲ ನೆನೆಸ್ಕೊಂಬಿಟ್ಟು ಹಿಂಗ್ ಕೈಯಾಗ ಹಿಂಗ್ ಅಂದ್ಕೊಳ್ಳೋ, ಸರಿ ಆಕೈತಿ. ಹ್ಞೂ.
ಪ್ರದಿ, ನೀನು ಹೇಳೋದು ನಿಜ ಕಣ. ಆದ್ರೆ ಇನ್ನೊಂದು ಐಡಿಯಾ ಐತಂತ ಗೊತ್ತಾ? ಏನ್ ಗೊತ್ತಾ? ನಂತ ಟೋಪಿ ಐತಲ್ಲ, ಆ ಟೋಪಿ ಇಕ್ಕೊಂಡು ಹೋಗ್ಬಿಡ್ತೀನಿ. ಮಂತಕ ಹೋಗಿ ಟೋಪಿ ಇಕ್ಕೊಂಡು ಹೋದ್ರೆ ಹೆಂಗು ಇವಾಗ ಸೊಳಿ ಹಾಕೈತೆ. ಆ, ಯಾಕೆ ಟೋಪಿ ಇಕ್ಕೊಂಡಿದ್ದೆ ಅಂತಂದ್ರೆ, ಆ, ಯಾ ಸೊಳಿ ಹಾಕೈತೆ ಕಣಮ್ಮ, ಅದಕ್ಕೆ ಟೋಪಿ ಇಕ್ಕೊಂಡೆ ಅಂತ ಹೇಳ್ಬೋದು ಅಲ್ವೇ? ಆ, ನಂದು ಟೋಪಿ ಐತಲ್ಲ, ಕರೆ ಟೋಪಿ, ಅದನ್ನ ಇಕ್ಕೊಂಡು ಹೋಗ್ತೀನಿ. ಆವಾಗ ಕಟಿಂಗ್ ಮಾಡಿಸಿರೋದು ಗೊತ್ತಾಗಲ್ಲ. ಹ್ಮ್.
ಇಕ್ಕೊಂಡೋಗು, ಇಲ್ಲೇ ಅವನಿಗೆ ಹೇಳ್ತೀಯ, ಮತ್ತು ನನಗೆ ಯಾಕೆ ಕೇಳ್ದೆ ಹಂಗಂತಾನ. ಪ್ರದೀಪ್ ಪ್ರದೀಪ್ ಏನನ್ನ ಐಡಿಯಾ ಕೊಡು ಅಂತಾನ. ಅದಕ್ಕೆ ಕಣ ನಿನ್ನ ಮೇಲೆ ಬೇಜಾರಾಗದ್ ನನಗೆ. ಹೋಗಲ್ಲೋ ಮಂಜ, ಹೋಗಾಸ್ಕಿ.
ಹಾ ನೋಡ ಪ್ರದಿ, ಇವಾಗ ನಂಗೆ ಕಟಿಂಗ್ ಮಾಡಿಸಿದೀನಿ ಅಂತ ಗೊತ್ತೇ ಆಗಲ್ಲ. ಆ ತುಂಡುಗ್ ಮಾಡಿಸಿದೀನಿ ಉದ್ದಕ್ ಮಾಡಿಸಿದೀನಿ ಅಂತ ಹೆಂಗ್ ನೋಡ್ತಾರೆ? ನಾನು ಟೋಪಿ ಇಕ್ಕೊಂಡಿದೀನಿ, ಯಾರು ನೋಡಕ್ಕಾಗಲ್ಲ. ಹೋಗ್ತೀನಿ ನೋಡಿ ಇವಾಗ ಮಂತಕ್ಕೆ ಹೋಗಿ ಹೇಳ್ತೀನಿ ನಮ್ಮ ಅಮ್ಮ, ಯಮ್ಮ ಕಟಿಂಗ್ ಮಾಡಿಸ್ಕೊಂಡಿದೀನಿ ನೋಡಮ್ಮ ಅಂತಾನ. ತೆಗಿ ಅಂತೈತೆ, ಏ ಸೊಳಿ ಹಾಕೈತ್ ಕಣಮ್ಮ ಅಂತ ಸುಳ್ಳು ಹೇಳ್ತೀನಿ.
ನನ್ನ ಮಗನೇ, ಹೋಗು ಹೋಗು, ನಿಂಗೈತೆ. ಹಾಂ, ಮಾರಿ ಹಬ್ಬ ಕಾದೈತಿ. ನಿಮ್ಮ ಅಮ್ಮಯ್ಯಗೂ ನಿಮ್ಮ ಅಜ್ಜಿಗೂ ನಾನೇ ಹೇಳ್ತೀನಿ ಕಣ್ಲ ಬಂದು, ಆ, ಪುಟ್ರಂಗಜ್ಜಿ ಪುಟ್ರಂಗಜ್ಜಿ, ಅವನು ಕೂದಲು ಉದ್ದಕ್ಕೆ ಬಿಟ್ಕೊಂಡವನೇ, ಅದಕ್ಕೆ ಟೋಪಿ ಇಕ್ಕೊಂಡು ಓಡಾಡ್ತಾ ಇದ್ದಾನೆ ಅಂತಾನ ನಾನೇ ಬಂದು ಹೇಳ್ತೀನಿ.
ಸುಶೀಲತ್ತೆ ಸುಶೀಲತ್ತೆ, ಮತ್ತೆ ಆ ಕಟಿಂಗ್ ಮಾಡೋ ಅಣ್ಣಯ್ಯ ಹೇಳ್ತು, ಬೇಡ ಕಣಪ್ಪ ಬೇಡ ಕಣಪ್ಪ, ಇಷ್ಟುದ್ದ ಕೂದಲು ಬಿಟ್ಕೊಂಬೋದು, ಸಣ್ಣ ಹುಡುಗರು ನೀವು, ಬೇಡ ಸ್ಕೂಲ್ಗೆ ಹೋಗ್ತೀರಾ, ತುಂಡುಗ್ ಮಾಡ್ತೀನಿ ಅಂತ ಹೇಳಿದ್ಕೆ, ಇಲ್ಲ ಕಣಣ್ಣ ನನಗೆ ಹೆಬ್ಬುಲಿ ಕಟಿಂಗೇ ಮಾಡ್ಬೇಕು ಅಂತ ಹೇಳ್ದ ಅಂತಾನೆ ಬಂದು ಚಾಡಿ ಹೇಳಿ ಹೇಳ್ತೀನಿ ಕಣ, ಅದೇನ ಆಗಲಿ.
ಏನ ಪ್ರದಿ, ಏನ್ ಕೂಗದೆ ನನ್ನ?
<laughs> ಇಲ್ಲ ಕಣ ಮಂಜ, ನಿನ್ನೆ ಯಾಕೆ ಹೋಗೋಣ, ಹೋಗು ಹೋಗು.
ಯಮೋಯ್ ಯಮೋ ಯಮೋಯ್, ಅಜಿ ಅಜಿ. ಆಗಲ್ಲ, ಕಟಿಂಗ್ ಮಾಡಿಸ್ಕೊಂಬತ್ತೀನಿ ಅಂತ ಹೇಳ್ದನು ಹಂಗೆ ಬಂದಿದ್ಯಾ? ಯಾಕ ಕಟಿಂಗ್ ಮಾಡಿಸ್ಕೊಂಬರ್ಲಿಲ್ವೇನ? ಹ್ಮ್ ಅಜಯ್, ನಿಂಗೆ ವಯಸ್ಸಾಗ್ತಾ ಆಗ್ತಾನ ಕಣ್ಣು ಕಾಮ್ದಂಗ ಆಗೈತಿ, ಕಿವಿ ಕೇಳಿಸ್ದಂಗ ಆಗೈತಿ. ಯಾಕೆ ನಿನ್ ಕಣ್ಣು ಕಾಣ್ತಿಲ್ವೇ ನಾನು ಕಟಿಂಗ್ ಮಾಡಿಸ್ಕೊಂಬಂದಿರೋದು? ಹ್ಮ್ ಕಟಿಂಗ್ ಮಾಡಿಸ್ಕೊಂಬಂದಿ ನೋಡಲ್ಲಿ, ಕೂದ್ಲೆಲ್ಲ ಇದಾವ್ ನೋಡಲ್ಲಿ, ಕಟಿಂಗ್ ಮಾಡಿಸ್ಕೊಂಬಂದಿದೀನಿ ನಾನು. ಯಾಲ ಯಾಲ ಯಾಲ, ಆಗಲ ಮತ್ತೆ ಟೋಪಿ ಇಕ್ಕೊಂಡಿದ್ಯಾ? ಹಾ, ಟೋಪಿ ಇಕ್ಕೊಂಡು ಬಂದಿದ್ಯಾ? ಕಟಿಂಗ್ ಮಾಡಿಸ್ಕೊಂಡವ್ರು ಯಾರನ್ನ ಟೋಪಿ ಇಕ್ಕೊಂತಾರೆ, ಕೂದ್ಲು ಪದ್ಲು ಮೆತ್ಕೊಂಬಲ್ವೇ ಅದಕ್ಕೆ? ಹಾ ಹಾ, ನನಗೆ ಹೇಳಕ್ ಬರ್ತಾನೆ. ಆ, ನೀನ್ ಕಟಿಂಗ್ ಮಾಡಿಸ್ಕೊಂಬಂದಿಲ್ಲ ಹೇಳು, ನನಗೆ ಗೊತ್ತೈತಿ. ಯಾ, ಈ ಒಜ್ಜಿಗೆ ಎಷ್ಟು ಹೇಳಿದ್ರು ಗೊತ್ತಾಗಲ್ಲ. ಅಜೋಯ್, ಸೊಳೆ ಹಾಕೈತಿ ಅಂತನ ಟೋಪಿ ಇಕ್ಕೊಂಡಿದೀನಿ. ಹ್ಮ್ ಹ್ಮ್ ಕೂದ್ಲು ಮೆತ್ಕೊಂಡ್ರೆ ಬೇಕಾದ್ರೆ ಒಗ್ದಾಕ್ಬೋದು ಹೇಳು. ಈ ಒಜ್ಜಿ ಏನನ ಮಾಡಿಲ್ಲ ಅದಕ್ಕೊಂದು ಹೇಳ್ತೈತಪ್ಪ ಯಾವಾಗ್ಲೂ. ಹ್ಮ್ ಸೊಳಿ ನನ್ಗೆ ಸಖತ್ತು ಸುಳಿ ಹಾಕೈತ್ ಕಣಜ್ಜಿ, ಅದಕ್ಕೆ ಟೋಪಿ ಇಕ್ಕೊಂಡಿದೀನಿ. ಹ್ಞೂ, ನಿಂಗೊಂದ್ ಕ್ಷಣ ಕೊಡನೆ ಟೋಪಿನ? ಬೇಡಪ್ಪ, ನಂಗೆ ಟೋಪಿನೂ ಬೇಡ, ಯಾತು ಬೇಡ, ನೀನೇ ಇಕ್ಕೆ. ಯಾಲ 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 ಕಳ್ಳನ ಮಗನೇ, ಇದ್ರ ಏನೂ ಐತಿ ಎಂದೂನು ಟೋಪಿ ಇಕ್ಕೆ ಮುದ್ ಮುನ್ಸ ಇವತ್ತು ಟೋಪಿ ಇಕ್ಕೊಂಡಿದ್ದೆ ಅಂದ್ರೆ ಏನೋ ಐತೆ ಅಲ್ವಲ್ಲ. ಸುಳಿ ಯಾಕೈತೆ ಅಂಶ ಅನ್ನೋಡಲ್ಲ ಅಲೇನ ಒತ್ತು ಒಂದ್ ಮಾರದಕ್ ಬಂದು ಬಿಸಿಲು ಉರಿತಾ ಐತಿ, ಇಂಥದ್ರಾಗೆ ಸುಳಿ ಯಾಕೈತಿ ಅಂತ ಹೇಳ್ಚಲ್ಲ, ಬುಲ್ಡೆ ಬಿಡ್ಚಲ್ಲ ನನಗೆ. ಆ ತಡಿ, ನಿಮ್ಮ ಅಮ್ಮ ಹಿಂಗ್ ಕರಿತೀನಿ ಅಂದ್ರ ಒಟ್ಟು. ಅಜಯ್ ಬ್ಯಾಡ ಕಣಜಿ, ಅಮ್ಮ ಹಿಂಗ್ ಕರಿಬೇಡ ಕಣಜಿ. ಅಜಯ್, ಏನ್ ಗೊತ್ತೇನಜಿ, ಮತ್ತೆ ಮತ್ತೀಗ ನಾನು ಕಟಿಂಗ ಮಾಡಿಸ್ಕೊಂಡಿದೀನಿ, ಆದ್ರೆ ಸ್ಟೈಲ ಕಟಿಂಗ್ ಮಾಡಿಸ್ಕೊಂಡಿದೀನಿ. ಹ್ಞೂ, ಹೆಬ್ಬುಲಿ ಕಟಿಂಗ್ ಮಾಡೈತವ ಅಣ್ಣಯ್ಯ. ಬ್ಯಾಡ ಕಣಜಿ, ಅಮ್ಮ ಹೇಳ್ಬೇಡ, ಹ್ಮ್ ಸುಳಿ ಯಾಕೈತಿ ಅದಕ್ಕೆ ಹುಡುಗ ಟೋಪಿ ಕೆಣೆ ಅಂತ ಏನಾದ್ರೂ ಹೇಳಜಿ ಅಜಿ, ಪ್ಲೀಸ್ ಕಣಜಿ. ಕುಳ್ ನನ್ ಮಗನೇ, ಕುಳ್ ನನ್ ಮಗನೇ, ನೀನು ಅಸಾಧ್ಯದಂಗ್ ಕಣ. ಇವನಿಗೆ ಸ್ಟೈಲ್ ಕಟಿಂಗ್ ಬೇಕಂತೆ, ಸ್ಟೈಲ್. ಆ ತುಂಡುಗ್ ಮಾಡಿಸ್ಕೊಂಬಾರ ಅಂತ ಗಿಣಿ ಗಿಣಿ ಹೇಳ್ದಂಗೆ ಹೇಳಿದೀನಿ ಹೋಗ್ಬೇಕಾರೆ. ಈಗ ಅವತಾರವಾಗಿ ಕಟಿಂಗ್ ಮಾಡಿಸ್ಕೊಂಬಂದು ಅಮ್ಮ ಈಗ ಹೇಳ್ಬೇಡ ಕಣಜ್ಜಿ, ಅಪ್ಪ ಈಗ ಹೇಳ್ಬೇಡ ಕಣಜ್ಜಿ ಅಂತಾನ ನಂತ ಇಲ್ಲದ ಸಲದೆಲ್ಲ ಹೇಳ್ತಿದೀಯ. ಹೇ, ನಾನ್ ನಿನ್ನ ಹೆಗ್ಲ ಮೇಲೆ ಕುಂಡ್ರಸ್ಕೊಂಡ್ ಕುಂಡ್ರಸ್ಕೊಂಡ್ ಕುಂಡ್ರಸ್ಕೊಂಡು ಈಗ ನನ್ ಬುಡಕೆ ಬತ್ತಿದ್ಯಾ ನೀನು? ಹಾ, ನಿನ್ನಿಂದಾಗಿ ನಾನು ನಿಮ್ಮ ಅಪ್ಪ ನಿಮ್ಮ ಅಮ್ಮ ಅಂತ ಬೈಸ್ಕೊಂತಾ ಇದ್ದೀನಿ. ಹ್ಮ್ ಮೊದ್ಲು ಇನ್ನೊಂದ್ಸಲ ನೇರಪ್ಪ ಕಟಿಂಗ್ ಮಾಡಿಸ್ಕೊಂಬಂದ್ರೆ ಗೆದ್ಕಂಡೆ, ಇಲ್ಲ ಅಂದ್ರೆ ಮೇಸ್ಟ್ರಿಗೆ ಬಂದು ಹೇಳ್ತೀನಿ ಅಷ್ಟೇನಾ. ಅಜ್ಜಿ, ಇದೊಂದೇ ಒಂದ್ಸಲಿ ಬಿಡಜ್ಜಿ, ಏನಾಗಲ್ಲ.
ಅಜ್ಜಿ ತಿರ್ಗಾ ಕಟಿಂಗ್ ಮಾಡಿಸ್ಕೊಂಬರಕ್ ಹೋದ್ರೆ ಆ ಅಣ್ಣ ಬೋಡ ಮಾಡಿ ಕಳಿಸ್ತೈತೆ ಅಷ್ಟೇನಾ. ಹ್ಞೂ, ಇದೊಂದ್ಸಲಿನ ಸ್ಟೈಲಾಗಿ ಮಾಡಿಸ್ಕೊಂಡಿದ್ದೀನಿ, ಮುಂದಿನ ಸಲ ಮಾಡಿಸ್ಕೊಂಬಲ್ಲ ಕಣಜ್ಜಿ. ಅಜಯ್
ಎಲ್ಲ ಎಲ್ಲ ತೆಗ್ಯ, ಟೋಪಿ ತೆಗ್ಯವು, ಟೋಪಿ ತೆಗಿ ನೋಡೋಣ ಹೆಂಗ್ ಮಾಡ್ಯಾವ ಕಟಿಂಗ.
ಹ್ಞೂ, ಮತ್ತೀಗ ನೀನು ಅಮ್ಮನಿಗೆ ಹೇಳಲ್ಲ ಅಂದ್ರೆ ತೆಗಿತೀನಿ ಟೋಪಿನ.
ಹ್ಞೂ ಸರಿ ಆತು, ಹೇಳಲ್ಲ ತೆಗಿ.
ಆ ಬಾ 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 ಬಾ, ನೀನು ಅಸಾಧ್ಯ ಕಣಪ್ಪ ನೀನು. ಹ್ಞೂ, ವಯಸ್ಸಾದ್ಮೇಲೆ ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಹಿಟ್ಟಾಗ್ತೀಯಲ್ವಪ್ಪ ನೀನು. ಹಾ
ನೋಡಲ್ಲ ಯಾರೆಲ್ಲ ಕಟಿಂಗ್ ಮಾಡಿದ್ ನಿನಗೆ ಹಿಂಗೆ? ನೋಡ ಮುಂದೆ ಎದ್ದಿರೋದ್ ನೋಡವು, ಹೆಂಗ್ ಎದ್ದವ್ ನೋಡಲ್ಲ. ಹಾ, ಈ ಊರಾಗ ತಿಕ್ಲು ತಿಕ್ಲುಗಳು ಆಡ್ತಾರಲ್ಲ ಹಂಗ್ ಬಂದೇವ್ ಕಟಿಂಗ್ ಮಾಡಿಸ್ಕೊಂಡು. ತುಂಡುಗೆ ನೇರಪ್ಪ ಕಟಿಂಗ್ ಮಾಡಿಸ್ಕೊಂಬಾರ ಅಂತ ಹೇಳಿ ಮ್ಯಾಗ್ ಎತ್ಕೊಂಬಂದೆ ಸ್ಟೈಲಾಗಿ ಸ್ಟೈಲಾಗಿ. ಆ ಅಲ್ಲೇ ವಯಸ್ಸಾಯತ್ ನೋಡಿ, ಇವ್ನು ದೊಡ್ಡನ್ ನೋಡಿ ಇವನು, ಇವನಿಗೆ ಸ್ಟೈಲ್ ಬೇಕು. ಹ್ಮ್ ಕಾಲ್ನ ಬಡ್ದ್ರೆ ಹಿಡ್ಕೊಂಡು ಆ ಯಾರನ್ನ ಬೈತಿದ್ರೆ ಏನು ಗೊತ್ತಾಗಲ್ವೇನೋ. ಹ್ಞೂ, ಮೂಗ್ಗುರಿ ಮೂಗ್ಗುರಿ ನಿಂತ ನಿಂತ್ಕೊಂತಾನೆ, ಒಂದ್ ಕಡೆ ಕಣ್ಣು ಬಿಟ್ಕೊಂಡು. ಹ್ಮ್ ತಡೆ ಅಂದ್ರ ಒಟ್ಟು ನಿನಗೆ ಹಿಂಗೆ ಹೇಳಿದ್ರೆ ಬುದ್ಧಿ ಬರಲ್ಲ, ಮೇಷ್ಟ್ರ ತಕ್ ಬಂದೆ ಬತ್ತೀನಿ ಒಂದ್ಸಲಿನ.
ಅಜಯ್ ನಿನ್ ಕೈ ಮುಗಿತೀನಿ ಕಣಜ್ಜಿ, ಬರ್ಬೇಡ ಕಣಜ್ಜಿ ಮೇಷ್ಟ್ರ ತಕ್ಕೆ. ಮೇಷ್ಟ್ರ ಏನಿಲ್ಲ, ಎಲ್ಲಾರ ಮುಂದೂ ಸರಿಯಾಗಿ ಬೈತಾರ ಕಣಜ್ಜಿ, ಒಯ್ತಾರ ಕಣಜ್ಜಿ, ಬೇಡ ಕಣಜ್ಜಿ. ಅಜಯ್ ಇನ್ನೊಂದ್ಸರಿ ಎಂದು ಹಿಂಗ್ ಕಟಿಂಗ್ ಮಾಡಿಸ್ಕೊಂಬಲ್ಲ ಕಣಜ್ಜಿ. ಹ್ಞೂ ಅಜಯ್ ಪ್ಲೀಸ್ ಕಣಜ್ಜಿ, ಅಮ್ಮಿಗೂ ಹೇಳ್ಬೇಡ ಕಣಜ್ಜಿ. ಅಮ್ಮಿಗೆ ಹೇಳಿದ್ರೆ ಏನಿಲ್ಲ ಸರಿಯಾಗಿ ಬೈತೈತೆ. ಹೆಂಗ ಒಂದ್ ಎರಡು ಮೂರು ದಿನ ಟೋಪಿ ಇಕ್ಕೊಂಡೆ ಓಡಾಡ್ತೀನಿ, ಸೋಳಿ ಯಾಕೈ ಸೋಳಿ ಯಾಕೈತಿ ಅಂತ ಹೇಳಿ. ಹ್ಞೂ ಅಜಯ್ ಪ್ಲೀಸ್ ಕಣಜ್ಜಿ, ಹೇಳ್ಬೇಡ ಕಣಜ್ಜಿ.
ಹಾ ಸರಿ ಸರಿ ಆತು, ಹೋಗು. ನೀರ್ ಕಾಸೊಳ್ಳಿ ನಿಮ್ಮಮ್ಮಯ್ಯ ಒಯ್ಕೊಂಡು ಹೋಗು ಹೋಗು.
ಹೆಂಗ ಇಲ್ಲಿಂದ ಎಸ್ಕೇಪ್ ಆದ್ನಪ್ಪ. ಇನ್ನೊಂದ್ ಎರಡ್ ಮೂರ್ ದಿನ ಹಿಂಗೆ ಎಸ್ಕೇಪ್ ಆಗ್ಬಿಟ್ರೆ ಡಿಂಗ್ ಚಕ ಡಿಂಗ ಡಿಂಗ್ ಚಕ ಡಿಂಗ.